ಇಲ್ಲಲ್ಲದೀನ ಆಮನು ವಅಮಿಲು ಸ್ಸಾಲಿಹಾತಿ ವತವಾಸೌ ಬಿಲ್ ಹಕ್ ವತವಾಸೌ ಬಿಸ್ಸಬ್ರ್. ಸದಕಲ್ಲಾಹು ವ ಮೌಲಾನಾ ಅಲಜೀಮ್. ಜಮಾತೆ ಇಸ್ಲಾಮಿ ಹಿಂದ್ ತಾಳಿಕೋಟಿ ವತಿಯಿಂದ ಮೊನ್ನೆಯಿಂದ ನಡೆಯುತ್ತಿರುವಂತಹ ಕುರ್ಆನ್ ಪ್ರವಚನದ ಇವತ್ತಿನ ಕೊನೆಯ ದಿನದ ಪ್ರವಚನ ಸಮಾರಂಭದ ವೇದಿಕೆಯ ಮೇಲೆ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಜಮಾತೆ ಇಸ್ಲಾಮಿ ಹಿಂದ್ ರಾಜ್ಯ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಮೊಹಮ್ಮದ್ ಸಾಬ್ ಬೆಳಗಾಮಿಯವರೇ, ಶ್ರೀ ಸಾಂಬಪ್ರಭು ಶರಣಮುತ್ಯ ದೇವಸ್ಥಾನ ತಾಳಿಕೋಟಿ ಇದರ ಮುಖ್ಯಸ್ಥರಾಗಿರುವಂತಹ ಶ್ರೀ ಶರಣಪ್ಪ ಮುತ್ಯ ಶರಣರೇ, ಜಮಾತೆ ಇಸ್ಲಾಮಿ ಹಿಂದ್ನ ರಾಜ್ಯ ಕಾರ್ಯದರ್ಶಿಗಳು, ಶಾಂತಿ ಪ್ರಕಾಶನದ ವ್ಯವಸ್ಥಾಪಕರು ಮತ್ತು ಮೂರು ದಿನಗಳ ಕಾಲ ಪ್ರವಚನ ನಡೆಸಿಕೊಡುತ್ತಿರುವಂತಹ ಖ್ಯಾತ ಪ್ರವಚನಕಾರರಾದಂತಹ ಜನಾಬ್ ಮೊಹಮ್ಮದ್ ಕುನ್ನಿಯವರೇ, ಇದೀಗ ವೇದಿಕೆಗೆ ಆಗಮಿಸಿದಂತಹ ಆಪ್ತರು ಆತ್ಮೀಯರೂ ಆಗಿರುವಂತಹ, ಯಾವಾಗಲೂ ಭಾವೈಕ್ಯತೆಯ ವಿಷಯದಲ್ಲಿ ನಮ್ಮೊಂದಿಗೆ ಹೆಗಲಿಗೆ ಹೆಗಲು ಕೊಟ್ಟು ಸಹಕರಿಸುತ್ತಿರುವಂತಹ ಕುಂಟೋಜಿ ಹಿರೇಮಠ ಸುಕ್ಷೇತ್ರ ಇದರ ಪೀಠಾಧಿಪತಿಗಳಾಗಿರುವಂತಹ ಶ್ರೀ ಗುರು ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮೀಜಿಗಳೇ, ಈ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ಪ್ರವಚನ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ಆದರಣೀಯ ಹಿರಿಯರೇ, ಸಹೋದರರೇ, ತಾಯಂದಿರೇ, ಸಹೋದರಿಯರೇ, ಮಾಧ್ಯಮ ಮಿತ್ರರೇ, ಚಾರಿತ್ರಿಕ.